ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಗಾದೆ ಮಾತು: ತನ್ನ ಮರ್ಯಾದೆ ಕೆಟ್ಟವ ಪರರ ಮರ್ಯಾದೆ ಇಟ್ಟಾನೆ. ವಿಸ್ತರಣೆ. ಈ ಗಾದೆ ಮಾತಿನ ಅರ್ಥವೇನೆಂದರೆ, ಯಾರು ತಮ್ಮ ಘನತೆ, ಗೌರವ ಮತ್ತು ನಡತೆಯನ್ನು ಸರಿಯಾಗಿ ಕಾಪಾಡಿಕೊಳ್ಳುವುದಿಲ್ಲವೋ ಅಂಥವರು ಇನ್ನೊಬ್ಬರ ಘನತೆ ಮತ್ತು ಗೌರವವನ್ನು ಕಾಪಾಡಿಕೊಳ್ಳಲು ಸಾಧ್ಯವಿಲ್ಲ. ಇಲ್ಲಿರುವ ಮರ್ಯಾದೆ ಕೆಟ್ಟವ ಎಂಬ ಪದಕ್ಕೆ ತಾನು ಸರಿ ಇರದವನು, ತನ್ನ ಬಗ್ಗೆ ತಾನೇ ಕೀಳಾಗಿ ಕಂಡವನು ಅಥವಾ ನೈತಿಕವಾಗಿ ಸರಿಯಲ್ಲದವನು ಎಂಬ ಅರ್ಥವಿದೆ. ಇಂತಹ ವ್ಯಕ್ತಿಗಳಿಗೆ ಸಾಮಾನ್ಯವಾಗಿ ಸ್ವಂತದ ಮೇಲೆ ಗೌರವ ಇರುವುದಿಲ್ಲ. ಹಾಗಾಗಿ ಅವರಿಗೆ ಬೇರೆಯವರ ಮೇಲೂ ಗೌರವ ಇರುವುದಿಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿ ಯಾರು ತಮ್ಮ ಮರ್ಯಾದೆಯನ್ನು, ಗೌರವವನ್ನು ಕಾಪಾಡಿಕೊಳ್ಳುತ್ತಾರೋ, ಅಂದರೆ ನೈತಿಕವಾಗಿ ಮತ್ತು ಘನತೆಯಿಂದ ಬದುಕುತ್ತಾರೋ, ಅವರಿಗೆ ಇನ್ನೊಬ್ಬರ ಮೇಲೂ ಗೌರವ ಇರುತ್ತದೆ. ಅವರು ಬೇರೆಯವರ ಘನತೆಗೆ ಧಕ್ಕೆ ತರುವುದಿಲ್ಲ. ಒಟ್ಟಾರೆಯಾಗಿ ಈ ಗಾದೆ ನಮಗೆ ಹೇಳುವುದೇನೆಂದರೆ, ನಮ್ಮ ನಡವಳಿಕೆ, ಯೋಚನೆ ಮತ್ತು ವ್ಯಕ್ತಿತ್ವ ನಮ್ಮನ್ನು ನಾವೇ ಹೇಗೆ ನೋಡುತ್ತೇವೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ನಮ್ಮ ಬಗ್ಗೆ ನಮಗೆ ಗೌರವ ಇಲ್ಲದಿದ್ದರೆ ನಾವು ಬೇರೆಯವರ ಬಗ್ಗೆಯೂ ಗೌರವಯುತವಾಗಿ ವರ್ತಿಸಲು ಸಾಧ್ಯವಿಲ್ಲ.